ಸ್ಪಂದನ, ಕಾವ್ಯ, ಅಶ್ವಿನಿ ಗೌಡ ಮ್ಯಾಮ್ ಅಂದ್ರೆ ಅವ್ರು ಗೆಲ್ತಾರೆ ಪಾಪ ಅವರೆಲ್ಲ. ಅಂದ್ರೆ ನಾನು ಆಚೆ ಬಂದ ಮೇಲೆ, ಅಂದ್ರೆ ಅದು ಫಿನಾಲೆ ಆಗ್ಬೋದು, ಅದಕ್ಕಿಂತ ಮುಂಚೆನೆ ಆಗ್ಬೋದು. ಏನ್ ಇನ್ನೊಂದ್ ಒಂದ್ ತಿಂಗಳಿದೆ ಅಷ್ಟೇ, ಇನ್ನೊಂದೊಂದ್ ತಿಂಗಳು 40 ದಿವಸ ಏನೋ ಇದೆ. ನಾನು ಹೇಳ್ತಾ ಇರೋದು ಒಟ್ನಲ್ಲಿ. ಆದ್ರೆ ಗೆದ್ದವ್ರು ಕೊಡ್ಸಲ್ಲ, ಇಲ್ಲಿ ಕೊಡ್ಸಲ್ಲ.
ಯಾಕೆ, ಯಾಕೆ? ಯಾಕೆ?
ಆಮೇಲೆ RJ ಅಮಿತ್ಗೂ ಕೊಡ್ಸಲ್ಲ, ಕರಿಯಲ್ಲ, ಸರಿ ಕರಿಯಲ್ಲ.
ಯಾಕೆ, ಯಾಕೆ?
ಕೊಡ್ಸಲ್ಲ ಅಲ್ಲ, ಕರಿಯಲ್ಲ.
ಯಾಕೆ, ಯಾಕೆ?
ಫಸ್ಟ್ ಲಾಸ್ಟ್ ಬೇಡ, ನನ್ಗೆ ಇಷ್ಟ ಆಗ್ಲಿಲ್ಲ.
ಹಾ, ಹಾ.
RJ Amit ಇಷ್ಟ ಆಗ್ಲಿಲ್ಲ, ಗಿಲ್ಲಿನೂ ಇಷ್ಟ ಆಗ್ಲಿಲ್ಲ. ಅದಕ್ಕೆ ಅವ್ರಿಬ್ರು ಬಿಟ್ಟು ಮಿಕ್ದು ಅಷ್ಟು ಜನನು ಕರೀತಾರೆ.
ಕರೀತಾ ಇದ್ದೀರಾ.
ಅದು ಒಂದು ಸೀಸನ್ 12 ಮಾತ್ರ ಅಲ್ಲ, ಸೀಸನ್ 11, ಸೀಸನ್ 10, ಸೀಸನ್ 9 ವರ್ಗೂ ನಂಗೆ ಯಾರ್ಯಾರು ಪರಿಚಯ ಇದಾರೆ ಅಷ್ಟು ಜನನು ಕರೀತಾ ಇದೀನಿ. ಅದು ಸೋತವ್ರಿಗೆ ಮಾತ್ರ.
ಅದು ಗ್ರ್ಯಾಂಡ್.
ಯಾಕಂದ್ರೆ ಗೆದ್ದವ್ರು ಬಂದ್ಬಿಟ್ರೆ ಅದ್ರ ವ್ಯಾಲ್ಯೂಗೆ, ಟೈಟಲ್ಗೆ ವ್ಯಾಲ್ಯೂ ಹೋಗ್ಬಿಡುತ್ತೆ. ಇದು ಸೋತೋರ್ ಪಾರ್ಟಿ ಅಂತ, ಗೆದ್ದವ್ರೊಬ್ರು ಇರಬಾರ್ದು ಅಂತ. ಅದ್ರಲ್ಲಿ ಸೋತಿರೋದ್ರಲ್ಲಿ RJ Amit ಒಬ್ರು ಬಿಡ್ತಾ ಇದ್ದೀನಿ. ಯಾಕಂದ್ರೆ ಅವರು ನಮ್ಮ ಬಗ್ಗೆ ತಿಳ್ಕೊಳಕ್ ಕೆಪಾಸಿಟಿನೂ ಇಲ್ಲ. ಆಚೆನೂ ಕಿಂಡಲ್ ಮಾತಾಡಿದ್ರು, ಒಳಗೂ ಕಿಂಡಲ್ ಮಾತಾಡಿದ್ರು. ಆದ್ರೆ ಕರಿಬಸಪ್ಪ ಅವರು ಬರ್ತಿದಂಗೆನೆ ಗೂಗಲ್ ಮಾಡಿ, ಇವನು ಅವ್ರೊಳಗೆ ಹಂಗೆ ಹೇಳ್ತಿದ್ನಲ್ಲ, ಅವ್ನು ಯಾರು ಇವನು ಅಂತ ಎಲ್ಲ ಚೆಕ್ ಮಾಡಿ, ನಾನ್ ಬಂದು 2 ದಿನಕ್ಕೆ, ಅಂದ್ರೆ ಅವ್ರು ಬಂದು ಒಂದು ವಾರ ಮೇಲಾಗಿತ್ತು, ನಾನ್ ಬಂದು 2 ದಿನಕ್ಕೆ ಫೋನ್ ಮಾಡಿ, ಸರ್ ನೀವ್ ಹೇಳಿದ್ದೆಲ್ಲ ಅಷ್ಟು ನಿಜ, ಅಲ್ಲೆಲ್ಲ ನಿಮ್ಗೆ ಅಷ್ಟು ಇನ್ಸಲ್ಟ್ ಮಾಡ್ತಾ ಇದ್ರು, ಬರೀ ಓಲ್ಡ್ ಬಿಡ್ತಾನೆ, ಓಲ್ಡ್ ರಾಜ, ಹಂಗೆ ಹಿಂಗೆ ಅಂತಿದ್ರು, ನೀವ್ ಹೆಂಗ್ ತಡ್ಕೊಂಡಿದ್ರಿ ಸರ್ ಅಂತ ಅಂದ್ರು. ನಾನು ಅದಕ್ಕೆ ಹೇಳ್ದೆ, ಅಲ್ಲಿ ನನ್ನ ಹತ್ರ ಫೋನ್ ಇರ್ಲಿಲ್ಲಪ್ಪ ಏನಾರ ತೋರ್ಸೋದಕ್ಕೆ. ಅವಾಗ ಅವ್ರು ಏನ್ ಹೇಳಿದ್ರು ನಂಬಲ್ಲ ಅಂದಾಗ ಕತ್ತೆ ಮುಂದೆ ಕಿದ್ರಿ ಬಾರಿಸ್ದಂಗೆ ಅವ್ರ ಮುಂದೆ ನಾನೇ ಯಾಕೆ ಅವ್ರಿಗೆ ಓವರ್ ಆಗಿ ಅವ್ರ ಕೈ ಕಾಲು ಹಿಡಿದು ಹೇಳ್ಬೇಕು? ಒಂದ್ಸಲಿ ಹೇಳೋದು, ನಂಬುದ್ರೆ ನಂಬ್ಲಿ, ಬಿಟ್ರೆ ಬಿಡ್ಲಿ, ಆಚೆ ಬಂದ್ಮೇಲೆ ಅವರೇ ತಿಳ್ಕೊಂಡು ಈಗ ನೀವು ಹೊಡೆದಾಗ ಅವರು ಹೊಡಿತಾರೆ ಅಂತ. ಆ ತರ ಕರಿಬಸಪ್ಪ ಅವರು ಕಲ್ಚರ್ ಫ್ಯಾಮಿಲಿಯಿಂದ ಹುಟ್ಟು ಬಂದಿರೋದ್ರಿಂದ ಅವ್ರು ತಿಳ್ಕೊಂಡು ನನಗೆ ವಾವ್ ಅಂತ ಹೇಳಿ ಇವತ್ತು ನನ್ನ ಫ್ಯಾನ್ ಅಂತ ಹೇಳ್ತಾರೆ. ನಾವೇನು ಇಲ್ಲ ಸರ್, ನಮ್ಮ ಮುಂದೆ ನೀವು ಅಷ್ಟು ದೊಡ್ಡ ಮನುಷ್ಯರು, ಅಷ್ಟು ಸಿಂಪಲ್ ಆಗಿ ಲೆಟ್ರಿನ್ ತೊಳಿತಾ ಇದ್ರಿ ಅದು ಬಿಗ್ ಬಾಸ್ ಮನೇಲಿ ಅಂತ ಹೇಳ್ತಾರೆ. ಅದು ನಮ್ಗೆ ಖುಷಿ ಆಗುತ್ತೆ. ಆದ್ರೆ RJ Amit Russia ಅಲ್ಲಿ ಯುದ್ಧ ನಡೀತಿತ್ತು, ಯುದ್ಧ ಬಿಟ್ಟು ಬಂದ್ಬಿಡ್ತಾರ, ಇವ್ನು ಯಾವ ದೊಡ್ಡ ಮನುಷ್ಯ ಅಂತ ಅಂದ್ರು. ಅವ್ರೊಬ್ರಿಗೆ 40 ರಷ್ಯಾದ ನ್ಯೂಸ್ ಕಳ್ಸಿದೀನಿ ಸರ್, ಅದು ಯುದ್ಧ ಟೈಮಲ್ಲಿ. ಇದು ನನ್ನ ಕೆಪಾಸಿಟಿ.